ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾಜ್ಯದಲ್ಲಿ ತುಂಬ ಸುದ್ದಿ ಮಾಡ್ತಾ ಇರುವಂಥ ವಿಷಯ ಅಂದರೆ ಮೈಕ್ರೋ ಫೈನಾನ್ಸ್ಗಳ ಹಾವಳಿ. ನಾನು ನಿನ್ನೆನೂ ಕೂಡ ಒಂದು ವಿಡಿಯೋ ಮಾಡಿ ತಿಳಿಸಿದೆ, ಇವಾಗ ಸರ್ಕಾರ ಕಠಿಣ ರೂಲ್ಸ್ಗಳನ್ನ ಜಾರಿಗೆ ತರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಕೂಡ ಲೇಟೆಸ್ಟ್ ಆಗಿ ಒಂದಿಷ್ಟು ಅಪ್ಡೇಟ್ಗಳನ್ನ ಬಂದಿದೆ. ಇವತ್ತು CM ಖುದ್ದು ಅವರೇ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಯಾರಿಗಾದರೂ ಇದರಿಂದ ತೊಂದರೆ ಆಗ್ತಾ ಇದೆ, ಕಿರುಕುಳ ಆಗ್ತಾ ಇದೆ ಅಂತಂದರೆ ಕಂಪ್ಲೇಂಟ್ ಕೊಡಿ, ಅವ್ರ ಮೇಲೆ ಕಠಿಣ ಕ್ರಮನ ತಗೋತೀವಿ ಅಂತ ಹೇಳ್ಬಿಟ್ಟು ಈಗ CM Siddaramaiah sir ಅವರು ಮಧ್ಯಾಹ್ನ ತಿಳಿಸಿದ್ದಾರೆ. ಜೊತೆಗೆ ಇವಾಗ ಆಂಧ್ರ ಪ್ರದೇಶದಲ್ಲೂ ಕೂಡ ಇದೇ ರೀತಿಯಾಗಿ 2011ರಲ್ಲಿ ಆಗಿತ್ತಂತೆ. ಸೊ ಆವಾಗಿಂದ ಆಂಧ್ರ ಪ್ರದೇಶದಲ್ಲಿ ಒಂದಿಷ್ಟು ಕಠಿಣ ರೂಲ್ಸ್ಗಳನ್ನ ಜಾರಿಗೆ ತಂದಿದ್ದಾರೆ. ಅದೇ ರೀತಿ ಮಾದರಿಯಲ್ಲಿ ನಮ್ಮ ಕರ್ನಾಟಕದಲ್ಲೂ ಕೂಡ ಆ ಒಂದು ರೂಲ್ಸ್ಗಳನ್ನ ಜಾರಿಗೆ ತರ್ತಾ ಇದ್ದಾರೆ. ಏನೆಲ್ಲ ರೂಲ್ಸ್ಗಳು ಬಂದಿದೆ, ಇವಾಗ ಮೈಕ್ರೋ ಫೈನಾನ್ಸ್ ಅವ್ರು ಏನಾದರೂ ಟಾರ್ಚರ್ ಕೊಟ್ಟರೆ ಏನು ಮಾಡಬೇಕು ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ರಾಜ್ಯದಲ್ಲಿ ತುಂಬ ಸುದ್ದಿ ಮಾಡ್ತಾ ಇರುವಂಥ ವಿಷಯ ಅಂದರೆ ಮೈಕ್ರೋ ಫೈನಾನ್ಸ್ಗಳ ಹಾವಳಿ. ನೀವು ನೋಡಿರ್ಬೋದು, ಮೈಕ್ರೋ ಫೈನಾನ್ಸು ಟಾರ್ಚರ್ ಕೊಡ್ತಾ ಇದ್ದಾರೆ, ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಎಷ್ಟೋ ಊರುಗಳಲ್ಲಿ ಜನಗಳು ಮನೆಯೇ ಖಾಲಿ ಮಾಡಿಕೊಂಡು ಬೇರೆ ಕಡೆ ಹೋಗಿದ್ದಾರೆ. ಜೊತೆಗೆ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಎಷ್ಟೋ ಜನ ಮನೆ ಬಿಟ್ಟು ಎಲ್ಲೆಲ್ಲ ಹೋಗಿ ಕುತ್ಕೋತಿದ್ದಾರೆ. ಸೊ ಈ ರೀತಿ ಎಲ್ಲ ಆಗ್ತಾ ಇದೆ. ಫೈನಾನ್ಸ್ ಕಿರುಕುಳನ ತಾಳೋದಕ್ಕಾಗ್ದೇ ಇದು ಬರೀ ಕೇವಲ ಇದೊಂದೇ ಜಿಲ್ಲೆಗೆ ಸೀಮಿತ ಅಂತ ಏನಿಲ್ಲ, ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿದ್ದಾವೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದೇ ರೀತಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈಗ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಈ ಹಿಂದೆಯಿಂದನೂ ಕೂಡ ಟಾರ್ಚರ್ ಕೊಡ್ತಾ ಇದ್ದಾರೆ ವಸೂಲಿ ಮಾಡೋದಕ್ಕೆ, ಬಟ್ ಅದು ಯಾವ ಕೂಡ ಇಷ್ಟು ನ್ಯೂಸ್ ಆಗಿರಲಿಲ್ಲ. ಈಗ ಒಂದು 4-5 ದಿನದಿಂದ ತುಂಬಾ ನ್ಯೂಸ್ ಆಗಿದೆ. ನೀವು ನೋಡಿರ್ಬೋದು, ಮೈಸೂರು ಹತ್ರ ಚಾಮರಾಜನಗರದ ಹತ್ರ ಒಂದು ಹಳ್ಳಿನಲ್ಲಿ ಈ ಮೈಕ್ರೋ ಫೈನಾನ್ಸ್ ಕಿರುಕುಳ ತಾಳಲಾರದೆ ಇಡೀ ಊರಿಗೂರೇ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಅದೊಂದು ಆಗಿದ್ದೇ ಆಯಿತು. ಇವಾಗ ಎಲ್ಲ ಡಿಸ್ಟಿಕ್ಕಲ್ಲೂ ಕೂಡ ಕಿರುಕುಳ ಏನು ಕೊಡ್ತಾ ಇದ್ದಾರೆ ಎಲ್ಲ ಕೂಡ ಮಾಧ್ಯಮದ ಮುಂದೆ ಬಂದಿದ್ದಾರೆ. ಸೊ ಇದಕ್ಕೆ ಕಡಿವಾಣ ಹಾಕಬೇಕಂತ ಹೇಳ್ಬಿಟ್ಟು ಇವಾಗ ನಮ್ಮ ರಾಜ್ಯ ಸರ್ಕಾರ ಒಂದು ಹೆಜ್ಜೆನ ಮುಂದೆ ಇಟ್ಟು ಒಂದಿಷ್ಟು ಕಠಿಣವಾದಂಥ ರೂಲ್ಸ್ಗಳನ್ನ ತಂದಿದ್ದಾರೆ. ಇವಾಗ ಅನ್ನ ಹೇಳ್ದಂಗೆ ಆಂಧ್ರ ಪ್ರದೇಶದಲ್ಲೂ ಕೂಡ ಏನು ಇದೇ ರೀತಿಯಾಗಿ 2011ರಲ್ಲಿ ಆಗಿತ್ತಂತೆ. ಸೊ ಅವರು ಕೂಡ ಒಂದಿಷ್ಟು ರೂಲ್ಸ್ಗಳನ್ನ ಜಾರಿಗೆ ತಂದಿದ್ದಾರೆ. ಇವಾಗ ನಮ್ಮ ಕರ್ನಾಟಕದಲ್ಲೂ ಕೂಡ ಅದೇ ರೀತಿಯಾಗಿ ಜಾರಿಗೆ ತರ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಹೇಳಬೇಕಂದ್ರೆ ಈ ಮೈಕ್ರೋ ಫೈನಾನ್ಸ್ ಏನು ಲೋನ್ಗಳನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಸಾಲಗಳನ್ನ, ಆವಾಗ ಜನಗಳು ಎಷ್ಟೋ ಸಾಲ ಮುಕ್ತರಾದರು ಅಂತಲೇ ಹೇಳ್ಬೋದು. ಯಾಕಂತಂದರೆ ಮೈಕ್ರೋ ಫೈನಾನ್ಸಲ್ಲಿ ಸಾಲ ಕೊಡ್ತಾರೆ, ಇವಾಗ ಬೇರೆಲ್ಲ ಬಡ್ಡಿಗೆ 10 ರೂಪಾಯಿಗೆ 15 ರೂಪಾಯಿಗೆ ಈ ರೀತಿ ಎಲ್ಲ ಬಡ್ಡಿಗೆಲ್ಲ ತೊಗೊಂಡಿರ್ತಾರೆ. ಅವ್ರೇನು ಮಾಡ್ತಾರೆ, ಸಂಘ ಅಲ್ವಾ ಕಟ್ಕೊಂಡ್ರಾಯ್ತು, ತಿಂಗ್ಳಿಗೆ ಒಂದು 2,000 ಅಲ್ವಾ ಕಟ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಸಂಘದಲ್ಲಿ ತೊಗೊಂಡು ಆ ಬಡ್ಡಿ ಸಾಲ ಏನಿರುತ್ತೆ ಅದನ್ನು ತೀರಿಸ್ಕೊತಾರೆ. ತಿಂಗಳ ತಿಂಗಳ ಸಂಘ ಕಟ್ಕೊಂಡು ಈ ಕಡೆ ಆ ಕಡೆ ಸಾಲನೂ ತೀರುತ್ತೆ, ಈ ಕಡೆ ಸಂಘದ ಲೋನು ಕೂಡ ತೀರ್ಬಿಡುತ್ತೆ. ಸೊ ಈ ರೀತಿ ಎಷ್ಟೋ ಜನಗಳಿಗೆ ಹೆಲ್ಪ್ ಕೂಡ ಆಗಿದೆ. ಅದೇ ರೀತಿ ಕಟ್ಟಕ್ಕಾಗದೇ ಇರೋವಂಥವ್ರಿಗೆ ಕಷ್ಟನೂ ಕೂಡ ಆಗಿದೆ, ಕಿರುಕುಳ ಅಂತಲೂ ಕೂಡ ಒಂದು ರೀತಿಯಲ್ಲಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇವಾಗ ಒಬ್ಬೊಬ್ಬರು ಒಂದೊಂದೇ ಮೈಕ್ರೋ ಫೈನಾನ್ಸಲ್ಲಿ ಸಾಲ ತೊಗೊಂಡಿರಲ್ಲ, ಒಬ್ಬೊಬ್ಬರು 4, 5, 6 ಈ ರೀತಿ ತೊಗೊಂಡಿರ್ತಾರಲ್ಲ. ಸೊ ಆವಾಗ ಸಮಸ್ಯೆ ಆಗೋದು ಸಹಜನೇ. 1, 2 ಆದರೆ ಹೇಗಾದರೂ ಮ್ಯಾನೇಜ್ ಮಾಡ್ಕೋಬೋದು. ಈಗ ಒಂದು 5-6 ಫೈನಾನ್ಸ್ಗಳಲ್ಲಿ ಸಾಲ ತೊಗೊಬಿಟ್ರು ಅಂತಂದರೆ ಕಟ್ಟೋದಕ್ಕೂ ಕೂಡ ತುಂಬಾ ಕಷ್ಟ ಆಗುತ್ತಲ್ವ. ಸೊ ಅದನ್ನೆಲ್ಲ ಕೂಡ ಇವಾಗ ಸರ್ಕಾರ ಒಂದಿಷ್ಟು ರೂಲ್ಸ್ಗಳನ್ನ ತಂದಿದೆ. ಯಾರೆಲ್ಲ 4, 5 ಇದರಲ್ಲಿ ಸೇರ್ಕೊಂಡಿರ್ತೀರೋ ಅವ್ರಿಗೂ ಕೂಡ ಒಂದು ಎಚ್ಚರಿಕೆ ಅಂತಲೇ ಕೊಟ್ಟಿದೆ ಅಂತಲೇ ಹೇಳ್ಬೋದು ಸರ್ಕಾರ. ಇವಾಗ ಏನೇನು ರೂಲ್ಸ್ ತೊಗೊಂಡು ಬಂದಿದೆಯಪ್ಪ ಸರ್ಕಾರ ಅಂತಂದರೆ, ಮೊದಲನೇದಾಗಿ RBI ಅನುಮತಿ ಇಲ್ಲದೆ ಅಥವಾ ನಮ್ಮ ರಾಜ್ಯ ಸರ್ಕಾರದಲ್ಲಿ ಅನುಮತಿ ಇಲ್ಲದೆ ಯಾವುದೇ ಮೈಕ್ರೋ ಫೈನಾನ್ಸ್ಗಳು ನಡೆಸೋ ಹಾಗಿಲ್ಲ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂತಂದರೆ ಯಾರು ಅನುಮತಿ ಇಲ್ಲದೇ ಇವಾಗ ಸುಮ್ಮನೆ ಓಪನ್ ಮಾಡಿಕೊಂಡು ಕೊಟ್ಟಿರ್ತಾರಲ್ವ ಮೈಕ್ರೋ ಫೈನಾನ್ಸ್ಗಳು, ಅವರಿಗೆಲ್ಲ ಕಠಿಣ ಕ್ರಮನ ತಗೋತೀವಿ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ನು RBI ಬಡ್ಡಿ ದರ ಏನಿದೆ 17.07%ಗಿಂತ ಜಾಸ್ತಿ ಬಡ್ಡಿನ ತಗೊಳ್ಳೋ ಹಾಗಿಲ್ಲ, ಅದಕ್ಕಿಂತ ಜಾಸ್ತಿ ಕೊಟ್ಟಿದ್ರೆ ನಾವು ಅದಕ್ಕೂ ಕೂಡ ಕಠಿಣ ಕ್ರಮನ ತಗೋತೀವಿ ಅಂತ ತಿಳಿಸ್ತಿದ್ದಾರೆ. ಇವಾಗ ಏನಾಗುತ್ತೆ, RBI rules ಇರೋದು ಇಷ್ಟು, ಬಟ್ ಇಲ್ಲಿ ಮೈಕ್ರೋ ಫೈನಾನ್ಸ್ಗಳು ತಗೋತಾ ಇರೋದು ಎಷ್ಟು ಪರ್ಸೆಂಟ್ ಅಂತಂದರೆ 23, 24, 25 ಈ ರೀತಿ 40%ವರೆಗೂ ಕೂಡ ಬಡ್ಡಿನ ವಸೂಲಿ ಮಾಡ್ತಾ ಇದ್ದಾರಂತೆ. ಸೊ ಇದೆಲ್ಲ ಜನಗಳಿಗೆ ತಗೊಳ್ಳುವಾಗ ಗೊತ್ತಾಗಲ್ಲ, ಲಾಸ್ಟಲ್ಲಿ ಕಟ್ತಾ ಇರ್ತಾರಲ್ಲ ಆ ಟೈಮಲ್ಲಿ ಗೊತ್ತಾಗುತ್ತೆ, ಓ ಇಷ್ಟೊಂದು ಬಡ್ಡಿ ಕೊಟ್ಟಿದ್ದೀವಿ ನಾವು, ಇಷ್ಟೊಂದು ಬಡ್ಡಿ ತೊಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು. ನಾ ಹೇಳ್ದಂಗೆ ಇದರಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಕೂಡ ಆಗಿದೆ. ಅಷ್ಟೋ ಜನಕ್ಕೆ ನೋಡಿ ಸಾಲ ಮಾಡ್ಕೊಂಡು ಊರಿಗೆ ಊರು ಬಿಟ್ಟು ಹೋಗೋವಂಥ ಪರಿಸ್ಥಿತಿನೂ ಕೂಡ ಬಂದಿದೆ. ಇನ್ನು ಜಾಸ್ತಿ ಕಿರುಕುಳ ಕೊಡೋ ಹಾಗಿಲ್ಲ, ಮೂರು ಬಾರಿಗಿನ್ನ ಹೆಚ್ಚಿನ ಸರಿ ಅವ್ರ ಮನೆಗೆ ಹೋಗಿ ವಸೂಲಿ ಮಾಡೋ ಹಾಗಿಲ್ಲ. ಅವ್ರಿಗೆ ಏನಾದರೂ ಇದು ನೀವು ಕಿರುಕುಳ ಕೊಡ್ತಾ ಇದ್ದೀರಾ, ಕಷ್ಟ ಆಗ್ತಾ ಇದೆ ಅಂತಂದರೆ ಅವರು ದೂರವಾಣಿ ನಂಬರು ಕೂಡ ಬಿಟ್ಟಿದ್ದಾರೆ, ಸಹಾಯವಾಣಿ ಕೇಂದ್ರನೂ ಕೂಡ. ಜೊತೆಗೆ ಪ್ರತಿಯೊಂದು ಸ್ಟೇಷನಿಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ, ಏನಾದರೂ ಆ ರೀತಿ ಕಂಪ್ಲೇಂಟ್ ಬಂದರೆ ತೊಗೋಬೇಕು ಅಂತ ಹೇಳ್ಬಿಟ್ಟು. ಮೊದಲೆಲ್ಲ ತೊಗೋತಾ ಇರಲಿಲ್ಲಂತೆ, ಸೊ ಇವಾಗ ತೊಗೋಬೇಕಂತ ಹೇಳ್ಬಿಟ್ಟು ಖುದ್ದು CM Siddaramaiah sir ಅವರೇನೆ ಆದೇಶನ ಕೊಟ್ಟಿದ್ದಾರೆ. ಸೊ ಇವಾಗ ಎಲ್ಲ ಸ್ಟೇಷನ್ಗಳಲ್ಲೂ ಕೂಡ ಕಂಪ್ಲೇಂಟ್ ತಗೋಬೋದು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಾ ಹೇಳಿದಾಗೆ 3 ಬಾರಿಗಿನ್ನ ಜಾಸ್ತಿ ಟೈಮು ಹೋಗಿ ಒತ್ತಾಯ ಮಾಡೋ ಹಾಗಿಲ್ಲ ಅವ್ರನ್ನ ಕಟ್ಟಿ ಕಟ್ಟಿ ಅಂತ ಹೇಳ್ಬಿಟ್ಟು. ಇನ್ನು ಸಂಜೆ 5 ಗಂಟೆ ನಂತರನೂ ಕೂಡ ಅಷ್ಟೇ ವಸೂಲಿಗೆ ಹೋಗೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ನೆಕ್ಸ್ಟು ಗೂಂಡಾಗಳನ್ನು ಬಿಟ್ಟು ವಸೂಲಿ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಆ ರೀತಿ ಏನಾದರೂ ಹೋಗಿ ಜೀವ ಬೆದರಿಕೆ ಏನಾದರೂ ಹಾಕಿ ಅವರಿಗೆ ಕಿರುಕುಳ ನೀಡೋದಾಯಿತು ಅಂತಂದರೆ ಅವ್ರನ್ನ ಇಮಿಡಿಯೇಟಾಗಿ ಅರೆಸ್ಟ್ ಮಾಡ್ತಾರೆ. ಜೊತೆಗೆ 6 ತಿಂಗಳವರೆಗೆ ನಾನ್ ಬೇಲು ಅಂತಂದರೆ ಯಾವುದೇ ಬೇಲಿಲ್ಲದೆ 6 ತಿಂಗಳವರೆಗೂ ಕೂಡ ಅವರನ್ನು ಜೈಲಿಗೆ ಹಾಕಲಾಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದಿಷ್ಟು ನಮ್ಮ ರಾಜ್ಯ ಸರ್ಕಾರ ಮಾಡಿರುವಂಥ ರೂಲ್ಸ್ಗಳಾಗಿರುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಈ ಒಂದು ಏನು ರೂಲ್ಸ್ಗಳನ್ನ ತಂದಿದ್ದಾರೆ ಅದ್ರ ಬಗ್ಗೆ ಸುಗ್ರೀವಾಜ್ಞೆನೂ ಕೂಡ ಹೊರಡಿಸ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೇಮ್ ಇವಾಗ ಹೇಗೆ ಆಂಧ್ರ ಪ್ರದೇಶದಲ್ಲಿ ಯಾವ್ಯಾವ ರೂಲ್ಸ್ನ ತಂದಿದ್ದಾರೆ ಅದೇ ರೀತಿಯಲ್ಲಿ ಅದಕ್ಕಿಂತ ಕಠಿಣವಾದ ರೂಲ್ಸ್ಗಳನ್ನು ಕೂಡ ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇವಾಗ RBIನಿಂದ ಏನು 17% ಬಡ್ಡಿ ಕೊಟ್ಟಿದ್ದಾರಲ್ವ, ಅದು ಕೂಡ ಜಾಸ್ತಿನೇ ಆಯಿತು. ನಾವು ಅದಕ್ಕೂ ಕೂಡ ಏನಾದರೂ ಕ್ರಮ ಕೈಗೊಳ್ತೀವಿ, ಅದು ಕಡಿಮೆ ಮಾಡುವಷ್ಟು ಕ್ರಮನ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ನು ಈ ರೀತಿ ಕೆಲವೊಂದಿಷ್ಟು ಮಹಿಳೆಯರು ಮನ್ನಾ ಮಾಡಿ ಮನ್ನಾ ಮಾಡಿಸಿ ಅಂತ ಹೇಳ್ಬಿಟ್ಟು CMಗೆ ಒತ್ತಾಯನ ಮಾಡ್ತಾ ಇದ್ದಾರೆ. ಬಟ್ ಅದ್ರ ಬಗ್ಗೆ ಯಾವುದೇ ರೀತಿ ಅಪ್ಡೇಟು ಕೊಟ್ಟಿಲ್ಲ. ಆಲ್ಮೋಸ್ಟ್ ಮನ್ನಾ ಆಗಲ್ಲ ಅಂತ ಅನ್ಕೋತೀನಿ. ಕಟ್ಟೋದಕ್ಕೆ ಅವಕಾಶನ ಕೊಡ್ತಾರೆ, ಬಟ್ ಯಾವುದೇ ರೀತಿ ಕಿರುಕುಳ ನೀಡಬಾರ್ದು, ಪದೇ ಪದೇ ಅವ್ರ ಮನೆಗೆ ಹೋಗಬಾರ್ದು, 5 ಗಂಟೆ ನಂತರ ಹೋಗಬಾರ್ದು. ಸೊ ಈ ರೀತಿ ಎಲ್ಲ ಅವರಿಗೆ ಕಿರುಕುಳ ಕೊಡ್ದೇ ವಸೂಲಿ ಮಾಡಿದರೆ ಏನೂ ತೊಂದರೆ ಇಲ್ಲ. ಬಹುಶಃ ಮನ್ನಾವಂತೂ ಮಾಡೋದಿಲ್ಲ ಅನಿಸುತ್ತೆ. ಯಾಕಂತಂದರೆ ಇವಾಗ ಏನು ಕಾಂಗ್ರೆಸ್ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರಲ್ವ, ಸೊ ಅದಕ್ಕೆ ಹಣ ಹೊಂದಿಸೋದ್ರಲ್ಲಿ ಕಷ್ಟ ಆಗಿದೆ ಸರ್ಕಾರ. ಇನ್ನು ಮೈಕ್ರೋ ಫೈನಾನ್ಸ್ ಸಾಲಗಳೆಲ್ಲ ತೊಗೊಂಡು ಮನ್ನಾ ಮಾಡೋದು ಖಂಡಿತ ಸಾಧ್ಯ ಇಲ್ಲ. ಆ ರೀತಿ ಯಾರು ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ಮನ್ನಾ ಮಾಡ್ತಾರೆ ಅಂತೇಳ್ಬಿಟ್ಟು ಯಾರು ಕೂಡ ಕಟ್ಟೋದನ್ನು ಬಿಡಬೇಡಿ. ನೀವು ಹೇಗೆ ಕಟ್ತೀರಾ ಹಾಗೆ ಕಟ್ಕೊಂಡೋಗಿ, ಯಾಕಂದರೆ ಮುಂದೊಂದು ದಿನ ನಿಮಗೆ ಹೊರೆ ಆಗುತ್ತೆ. ಸೊ ಹಾಗಾಗಿ ಮನ್ನಾ ಮಾಡೋ ಸಾಧ್ಯತೆಗಳಂತೂ ಇಲ್ಲ. ಬಟ್ ಈ ರೂಲ್ಸ್ಗಳನ್ನ ಜಾರಿಗೆ ತಂದಿದ್ದಾರೆ, ಇದನ್ನು ಫಾಲೋ ಮಾಡಿದರೆ ಸಾಕಾಗುತ್ತೆ. ಇದಿಷ್ಟು ಮೈಕ್ರೋ ಫೈನಾನ್ಸ್ ಏನು ಕಿರುಕುಳ ಕೊಡ್ತಾ ಇದ್ದಾರೆ ಅದಕ್ಕೆ ಬ್ರೇಕ್ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಸರ್ಕಾರ ಈ ರೂಲ್ಸ್ಗಳನ್ನ ತಂದಿದೆ. I hope ಈ ಒಂದು ವಿಡಿಯೋದಲ್ಲಿ ನಾನು ಎಲ್ಲ ಇನ್ಫಾರ್ಮೇಷನು ಕೂಡ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.